ಶತಮಾನ ಪೂರೈಸಿದ ಶಿವಮೊಗ್ಗ ಜಿಲ್ಲೆ ಸೊರಬ ಪಟ್ಟಣದ ಶ್ರೀ ರಂಗನಾಥ ವಿವಿಧೋದ್ದೇಶ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆ ಶ್ರೀರಂಗ ಕನ್ವೆನ್ಷನ್ ಹಾಲ್ನಲ್ಲಿ ಸಂಘದ ಅಧ್ಯಕ್ಷ ಡಿಎಸ್ ಪ್ರಸನ್ನಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿದ ಪ್ರಸನ್ನಕುಮಾರ್ ಮಾತನಾಡಿ, ಹಿರಿಯರು ಹಾಕಿಕೊಟ್ಟ ಭದ್ರ ಬುನಾದಿಯಿಂದ ಇಂದು ಸಂಘವು ಉತ್ತಮ ವಹಿವಾಟು ನಡೆಸುತ್ತಿದ್ದು, ಲಾಭದಲ್ಲಿ ಮುನ್ನಡೆಯುತ್ತಿರುವುದು ಅತ್ಯಂತ ಸಂತಸದ ಸಂಗತಿ. ನಮ್ಮ ಸೊಸೈಟಿ ಸಮುದಾಯ ಸಬಲೀಕರಣದಲ್ಲಿ ಅನನ್ಯ ಕೊಡುಗೆ ನೀಡುತ್ತಿದೆ. ನೂರ ಹತ್ತು ವರ್ಷಗಳ ಇತಿಹಾಸ ಹೊಂದಿದ್ದು, ಸದಸ್ಯರು ಷೇರುದಾರರ ಸಹಕಾರದಿಂದ ಉತ್ತಮವಾದ ಆಡಳಿತ ನೀಡುತ್ತಿದೆ. ಪ್ರತಿನಿತ್ಯ ವಹಿವಾಟು ನಡೆಯುತ್ತಿದ್ದು, ದೊಡ್ಡ ಮಟ್ಟದ ವಹಿವಾಟು ನಡೆಸಲು ಷೇರುದಾರರು ಮತ್ತಷ್ಟು ಸಹಕಾರ ನೀಡಿದರೆ ನಮ್ಮ ಸಹಕಾರ ಸಂಘವನ್ನ ಬ್ಯಾಂಕ್ ಆಗಿ ಪರಿವರ್ತನೆ ಮಾಡುವ ಉದ್ದೇಶ ಹೊಂದಲಾಗಿದೆ ಎಂದು ತಿಳಿಸಿದರು.
ಬೇರೆ ಸೊಸೈಟಿ ಇನ್ನು ಬೆಂಗಳೂರು ಗಿಂಗ್ಳೂರಲ್ಲೆಲ್ಲ ಆಂಬುಲೆನ್ಸ್ ಸೇವೆ ಮಾಡಿದೆ, ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ವ್ಯವಸ್ಥೆಯನ್ನು ಮಾಡಿ ಆಂಬುಲೆನ್ಸ್ ಸೇವೆ ಹೀಗೆಲ್ಲ ಬಿಟ್ಟಿದೆ. ನಮ್ಮ ಸೊಸೈಟಿ ಕೂಡ ಒಂದು ಒಂದು ಯಾವ್ದಾದ್ರು ನಿಟ್ಟಿನಲ್ಲಿ ಒಂದು ಸೇವೆಯನ್ನು ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಉಚ ಫಸ್ಟ್ನೇದಾಗಿ ನಾವು ನಮ್ಮ ಡೈರೆಕ್ಟರ್ ಶ್ರೀಧರ್ ಅವ್ರಿಗೆ ಕೇಳ್ಕೊಂಡಾಗ ಅವರು ಇಲ್ಲ ನಂದೇ ಒಂದು ಆಟೋ ಸ್ಟಾರ್ಟ್ ಆಗಲಿ ಅಂತ ಹೇಳಿ ಆಟೋ ಸೇವೆಯನ್ನು ಅವರ ಇಟ್ಟಂತಹ ಒಂದು ಆಟೋ ಸೇವೆಯ ಅಮೌಂಟನ್ನು ಕೊಟ್ಟು ಸ್ಟಾರ್ಟ್ ಮಾಡಿದರು. ಆ ನಿಟ್ಟಿನಲ್ಲಿ ಹಾಗೆ ಅಧ್ಯಕ್ಷರು ಕೂಡ ಸ್ಟಾರ್ಟ್ ಮಾಡಿದರು. ಆ ನಿಟ್ಟಿನಲ್ಲಿ ನಾವು ಮುತ್ತೂಟ್ ಫೈನಾನ್ಸಿಗೆ ಕೇಳ್ಕೊಂಡಾಗ ಅವರು ಸುಮಾರು ಅರುವತ್ತು ಸಾವಿರ ರೂಗಳ ಆ ಹಣವನ್ನು ಕೊಟ್ಟು ಉಚಿತ ಆಟೋ ಸೇವೆ, ಯಾರೇ ಈ ಬಡಬಗ್ಗರು ವಯಸ್ಸಾದವರು ಇರ್ತಾರೆ, ಕೂಲಿ ಕಾರ್ಮಿಕರು ಇರ್ತಾರೆ, ಐವತ್ತು ಕೆ ಜಿ ಅಕ್ಕಿ ಸರ್ಕಾರ ಹತ್ತು ಐದು ಕೆ ಜಿ ಇದ್ದಿದ್ದು ಹತ್ತು ಕೆ ಜಿ ಮಾಡ್ತು, ಅವರಿಗೆಲ್ಲ ಎತ್ತಕ್ಕಾಗ್ತಾ ಇರಲಿಲ್ಲ. ಆ ಟೈಮಿನಲ್ಲಿ ನಾವು ಉಚಿತ ಆಟೋ ಸೇವೆ ಮಾಡಿದಾಗ ಆ ವಯೋವೃದ್ಧರಿಗೆ ಅಶಕ್ತರಿಗೆ ಒಂದು ಅನುಕೂಲ ಆಗ್ತೈತೆ ಅನ್ನುವ ನಿಟ್ಟಿನಲ್ಲಿ ನಾವು ಇದು ಕಾರ್ಯಕ್ರಮ ಮಾಡಿದಾಗ ಮುತ್ತೂಟ್ ಫೈನಾನ್ಸ್ ಅವರು ಸುಮಾರು ಅರವತ್ತು ಸಾವಿರ ರೂಗಳನ್ನು ಕೊಟ್ಟು ಈ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿರ್ತಾರೆ. ಅದೇ ರೀತಿಯಲ್ಲಿ I F L gold ಸಂಸ್ಥೆ ಕೂಡ ಉಚಿತ ಆಟೋದ ಸೇವೆಯನ್ನು ಮಾಡಲಿಕ್ಕೆ ಅವರು ಕೂಡ ಧನ ಸಹಾಯ ಮಾಡ್ತಾರೆ.
ನಿರ್ದೇಶಕ ಡಿಎಸ್ ಶಂಕರ್ ಶೇಟ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ತಾಲೂಕಿನಲ್ಲಿ ನಮ್ಮ ಸಂಘವು ಶತಮಾನ ಪೂರೈಸಿರುವುದು ಅತ್ಯಂತ ಶ್ಲಾಘನೀಯ. ಯಾವುದೇ ಸಂಘ ಸಂಸ್ಥೆ ಅಭಿವೃದ್ಧಿಯಾಗಲು ಆಡಳಿತ ಮಂಡಳಿ ಮಾತ್ರವಲ್ಲದೆ ಷೇರುದಾರರ ಪಾತ್ರ ಮಹತ್ತರವಾಗಿದೆ ಎಂದರು.
ಜಮಾ ಆಗಿರುತ್ತದೆ. ಲಾಭ ನಷ್ಟದ ವಿವರ. ಈ ಹಿಂದಿನ ಸಾಲುಗಳಲ್ಲಿ ಲಾಭ ನಷ್ಟದ ವಿವರಗಳನ್ನು ಪರಿಶೀಲಿಸಿದಾಗ ಸಂಘವು ವರ್ಷದಿಂದ ವರ್ಷಕ್ಕೆ ಪ್ರಗತಿ ಪಥದಲ್ಲಿ ನಡೆಯುತ್ತಿರುವುದು ಹಾಗೂ ವರದಿ ಸಾಲಿನಲ್ಲಿ ಸಂಘವು ಎರಡು ಲಕ್ಷದ ನಲವತ್ತೊಂಬತ್ತು ಸಾವಿರದ ಏಳುನೂರ ಹದಿನಾರು ರೂಪಾಯಿಗಳ ಲಾಭಾಂಶವನ್ನು ಗಳಿಸಿರುವುದನ್ನು ತಮ್ಮಗಳ ಅವಗಾಹನೆಗೆ ತಂದಿರುತ್ತೇವೆ.
ಈ ಸಂದರ್ಭದಲ್ಲಿ ವೆಂಕಟೇಶ್ ಎಲ್ ವರದಿ ವಾಚಿಸಿದರು. Krishnamurthy Bhave, Nagaraj J, Shankar Shet, K P Shridhara Nemmadi, Rajashekhara, Sridhar Shet, L Venkatesha, Sriharsha H R, Basavanthappa, Saraswathi, Navoda ಸಿಬ್ಬಂದಿ ರಾಜೇಶಪ್ಪ ಮತ್ತಿತರರು ಇದ್ದರು. ಹಲವರನ್ನ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. Sandeep U L, nine live news, Soraba.